ಹಾಯ್, ಹಲೋ, ನಮಸ್ಕಾರ. Welcome to Aditya vlog YouTube ಚಾನಲ್ಗೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಈ ವರ್ಷ ಶ್ರಾವಣದಲ್ಲಿ ಬರುವಂಥ ಸಂಪತ್ ಶುಕ್ರವಾರದ ಮಹಾಲಕ್ಷ್ಮಿಯನ್ನು, ಅಂದರೆ ವರಮಹಾಲಕ್ಷ್ಮಿಯನ್ನು ನಾವು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ, ವಿಶೇಷವಾದಂಥ ಅವಳಿಗೆ ನೈವೇದ್ಯವನ್ನು ಮಾಡಿ ನಾವು ಪೂಜೆಯನ್ನು ಮಾಡೀವಿ. ಅದು ಹೇಗೆ ಮಾಡೀವಿ ಅಂಥೇಳಿ ನಿಮಗೊಂದು ಸರಿ ತೋರಿಸ್ತೀನಂತ ಬರ್ರಿ ಹಂಗಾರ ನಮ್ಮ ಮನೆ ಮಹಾಲಕ್ಷ್ಮಿಯನ್ನು. ಮೊದಲಿಗೆ ಹೇಳೋದಾದರೆ, ಪ್ರತಿ ವರ್ಷ ಶ್ರಾವಣದಲ್ಲಿ ಬರುವಂಥ ಕೊನೆಯ ಸಂಪತ್ ಶುಕ್ರವಾರದಂದು ನಮ್ಮನೆ ಮಹಾಲಕ್ಷ್ಮಿ ಪೂಜೆಯನ್ನು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿ ತಾಯಿ ಪೂಜೆಯನ್ನು ಮಾಡ್ತೀವಿ, ವಿಶೇಷವಾದಂಥ ನೈವೇದ್ಯಗಳನ್ನು ಮಾಡ್ತೀವಿ ರೀ. ನೋಡಿಲ್ಲಿ ಉಡಿ ತುಂಬಾಕಂತ ಹೇಳಿ ನಾವೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿವಿ ಮುತ್ತೈದರಿಗೆ. ಅಂದರೆ ನಾವು ಈ ವಿಶೇಷತೆ ಏನಪ್ಪ ಅಂದ್ರೆ, ನಾವು ಮಹಾಲಕ್ಷ್ಮಿ ಪೂಜಾ ದಿನದಂದು ಐದು ಮಂದಿ ಮುತ್ತೈದರಿಗೆ ಹೇಳಿ ನಾವು ಅರಿಶಿನ ಕುಂಕುಮವನ್ನು ಕೊಟ್ಟು ಉಡಿ ತುಂಬು ಕಾರ್ಯಕ್ರಮಗಳನ್ನು ಮಾಡ್ತೀವಿ ರೀ. ನೋಡ್ರಿ ಇಲ್ಲಿ ನಮ್ಮ ಮನೆ ಮಹಾಲಕ್ಷ್ಮಿ ಎಷ್ಟು ಚಂದ ಅಲಂಕಾರವಾಗಿ ರೆಡಿಯಾಗ್ಯಾಳ ನೋಡ್ರಿ. ಇಲ್ಲಿ ನಾವು ನಮ್ಮ ಮನೆ ವರಮಹಾಲಕ್ಷ್ಮಿ ಎಷ್ಟು ಚಂದ ನಾವು ಅಲಂಕಾರವನ್ನು ಮಾಡಿ ಸೀರೆ ಉಡಿಸಿ, ಹೂವು ಮತ್ತು ಬಳೆ ಒಡವೆಗಳನ್ನು ಹಾಕಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡೀವಿ. ಜೊತೆಗೆ ಇಲ್ಲಿ ಮುಖ್ಯವಾಗಿ ತಾಯಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥ ವಸ್ತು ಹುಲ್ಲಿನ ಗರಿಕೆ ರೀ. ಆ ಗರಿಕೆಯನ್ನು ಇಟ್ಟು ಪೂಜೆ ಮಾಡಬೇಕು. ಇಲ್ಲಿದೆ ನೋಡಿ ಗರಿಕೆ. ಈ ಗರಿಕೆಯನ್ನು ಇಟ್ಟು ತಾಯಿಗೆ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಒಂದು ಏನೋ ಒಂದು ಒಳ್ಳೆಯದಾಕ್ಕತಿ ಅನ್ನೋ ಒಂದು ಹಿರಿಯರು ಹೇಳ್ಕೊತ ಬಂದಂಥ ಒಂದು ನಂಬಿಕೆ ಐತಿ. ಹೀಗಾಗಿ ತಾಯಿ ಮಹಾಲಕ್ಷ್ಮಿಗೆ ಈ ಹುಲ್ಲಿನ ಕರಿಕೆಯನ್ನು ಇಟ್ಟು ಪೂಜೆ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ವೀಕ್ಷಕರೇ, ನಮ್ಮ ಮನೆ ಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಇಷ್ಟ ಆಗ್ಯಾಳ ಅನ್ಕೋತೀನಿ ರೀ. ಇಷ್ಟ ಆದರೆ ಸೊ ಚಿಕ್ಕದೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಹಾಗಾದರೆ ಮತ್ತೊಂದು ವಿಡಿಯೋದೊಂದು ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.